ನಂಜನಗೂಡು ತಾಲೂಕಿನ ಹಲ್ಲರೆ ಗ್ರಾಮದಲ್ಲಿ ಅಂಬೇಡ್ಕರ್ ನಾಮಫಲಕಕ್ಕೆ ಮಣ್ಣು ಬಳಿದು ಅಪಮಾನ. ಕರ್ನಾಟಕ ಭೀಮಸೇನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ.ಮಂಜುನಾಥ್ ಆಕ್ರೋಶ. ಈ ಕೂಡಲೇ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನಾತ್ಮಕವಾಗಿ ಶಿಕ್ಷೆಯಾಗಬೇಕೆಂದು ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ಆಗ್ರಹಿಸಿದರು. ಇತ್ತೀಚಿನ ದಿನಗಳಲ್ಲಿ ಮೈಸೂರಿನ ವಾಜಮಂಗಲ, ಸಿಂಧುಹಳ್ಳಿ, ಇಂದು ಹಲ್ಲರೆ, ಮುಂದಿನ ದಿನಗಳಲ್ಲಿ ಈ ರೀತಿಯ ಕೃತ್ಯ ಮುಂದುವರಿಯದಂತೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಯಾತ್ರೆಯಲ್ಲಿ ಸಮಯದಲ್ಲಿ ನಂಜನಗೂಡು ಹಲ್ಲರೆ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಾಮಫಲಕ ಇರತಕ್ಕಂಥ ಬೋರ್ಡ್ಗೆ ಒಂದಷ್ಟು ಕಿಡಿಗೇಡಿಗಳು ಏನು ಬೋರ್ಡ್ ಹರಿಯುವಂಥದ್ದು ಮತ್ತು ಅದಕ್ಕೆ ಮಣ್ಣು ಬೆಳೆದಿರೋಂಥ ಒಂದು ವಿಕೃತಿಯನ್ನು ಮೆರೆದಿದ್ದಾರೆ. ನಿರಂತರವಾಗಿ ಮೈಸೂರು ಜಿಲ್ಲೆನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬೋರ್ಡ್ಗೆ ಒಂದು ಅವಮಾನಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀರಿ. ನಿಮ್ಗೆ ಓಪನ್ ಆಗಿ ನಾನು ಒಂದು ಚಾಲೆಂಜ್ ಹಾಕ್ತೀನಿ. ನಿಮ್ಗಳು ನಿಮ್ಗೇನಾದ್ರು ಚರ್ಬಿ ಅನ್ನೋದಿದ್ರೆ, ಅಷ್ಟು ನಿಮ್ಗೆ ದ್ವೇಷ ಅನ್ನೋದಿದ್ರೆ ಖುದ್ದಾಗಿ ನೇರವಾಗಿ ಬಂದು ಮಾಡಿ. ನೇರವಾಗಿ ಬಂದು ನಿಮ್ಗೆ ಅಷ್ಟು ಕೋಪ ಆಯ್ತಾ, ಬದಿ ಹಾಕೋದು, ಇನ್ನೆಲ್ಲ ವಾಜ್ಮಂಗದಲ್ಲಿ ಮಲ ಹಾಕೋದು, ಇಲ್ಲ ತಲಕಾಡಿನಲ್ಲಿ ಹಾಕಿದ ಬೋರ್ಡ್ ತೆಗ್ಸೋದು, ಸಿಂಧು ಹಳ್ಳಿನಲ್ಲಿ ಕಲ್ ತಗೊಂಡು ಬೋರ್ಡ್ ಕೆರೆದಿರೋದು, ಈ ಕೆಲಸಗಳು ಬೇಡ. ನೀವು ನೇರವಾಗಿ ಬಂದ್ಬಿಟ್ಟು ಬರೀ ನೀರು, ಬರೀ ಕೈಯಲ್ಲಿ ನೀರು ಚುಮ್ಸಿ ಸಾಕು, ಆಗ ಒಪ್ಕೋತೀನಿ ನಿಮ್ಮನ್ನು. ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಇಡೀ ದೇಶದ ಜನರಿಗೆ ಯಾರಾದರೂ ಆಗಿರಲಿ, ಯಾವ ಜನಾಂಗವಾಗಲಿ, ಅವ್ರ ಮೇಲೆ ಇರಬೇಕಾಗಿರ್ತಕ್ಕಂಥದ್ದು ಗೌರವ. ನಾನು ಹಿಂದಿನ ದಿನಾನೂ ಕೂಡ ಮಾತಾಡಿದ್ದೀನಿ, ಒಂದಷ್ಟು ಒಕ್ಕೂಟ ಅಂತೇಳಿ ಮಾಡಿದಂಥ ಸಂದರ್ಭದಲ್ಲಿಯೂ ಒಂದು ವರ್ಗಕ್ಕೆ ಸೀಮಿತವಾಗಬೇಡಿ, ಒಬ್ಬ ನಾಯಕರಿಗೆ ಸೀಮಿತ ಆಗಬೇಡಿ. ಭಾರತದ ಸಂವಿಧಾನ ಇಡೀ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಮಾನವನಲ್ಲದೆ ಪ್ರಾಣಿ ಪಕ್ಷ ಗಿಡಿ ಗಂಟೆ ಎಲ್ಲದಕ್ಕೂ ಕೂಡ ಅದ್ರಲ್ಲಿ ಅವಕಾಶ ಇದೆ. ಬರೀ ಎಸ್ ಸಿಗೆ ಬರೀ ಎಸ್ ಟಿಗೆ ಮಾತ್ರ ಅವಕಾಶವಿಲ್ಲ ಸಂವಿಧಾನದಲ್ಲಿ. ಬಾಬಾ ಸಾಹೇಬರು ಬರೀ ನಮ್ಮ ಎಸ್ ಸಿ ಜನಾಂಗಕ್ಕೋಸ್ಕರ ಮಾಡಿಲ್ಲ ಅಂತಕ್ಕಂಥದ್ದನ್ನ ನಾನು ಖುದ್ದಾಗಿ ಹೇಳಿದ್ದೀನಿ. ಆ ಒಂದು ವಿಚಾರ ಯಾಕೆ ತಿಳಿಸ್ತೇನೆ ಅಂದರೆ, ಆ ಒಂದು ವಿಚಾರದಲ್ಲಾದರೂ ಎಲ್ಲ ಸಂಘಟನೆಕಾರರುಗಳು ಒಂದಾಗಲಿ, ಈ ಒಂದು ಕೆಟ್ಟ ಮನಸ್ಥಿತಿಗಳನ್ನ ಏನು ತುಂಬಿದ್ದಾರೆ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ಒಂದಷ್ಟು ಸ್ವಯಂ ಪ್ರೇರಿತ ಸಂಘಟನೆಯವರು, ಅವ್ರು ಇವರೆಲ್ಲ ಏನು ಘೋಷಣೆ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಅವ್ರಿಗೇನೆ ಅವ್ರುಗಳೆಲ್ಲ ತಲೆಯಲ್ಲಿ ತುಂಬ್ತಾರೆ ಕೆಲವ್ರಿಗೆ ವಿಚಾರಗಳನ್ನ, ಅದು ಹಿಂಗೆ ಇದು ಹಿಂಗೆ ಅಪ್ಪ ನಾವು ಈ ಥರ ಮಾಡಬೇಕು ಅಂತಕ್ಕಂಥದ್ದು. ಇದನ್ನ ಹೋಗ್ಲಿ, ಎಲ್ಲರಲ್ಲೂ ಕೂಡ ಭ್ರಾತೃತ್ವ ಭಾವನೆ ಬರಲಿ, ಎಲ್ಲರೂ ಸಮಾನತೆಯಿಂದಿರಲಿ ಅನ್ನೋ ಉದ್ದೇಶ ಜಿಲ್ಲೆನಲ್ಲಿ ರೀತಿ ನಡೀತಾ ಇದೆ ಅಂತಕ್ಕಂಥದ್ದು ವಿಚಾರ ಹೇಳಬೇಕು ಅಂತಂದರೆ, ಒಂದು ಸರ್ಕಾರಿ ಅಧಿಕಾರಿಗಳು ಕರೆಕ್ಟಾಗಿರ್ಬೇಕು. ಪ್ರತಿ ತಿಂಗಳ ಕೊನೆ ಭಾನುವಾರದಲ್ಲಿ ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆ ಮಾಡಬೇಕು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೂ ಕೂಡ ಸಭೆ ನಡೆಯುತ್ತೆ, ಪೊಲೀಸ್ ಠಾಣೆಗಳಲ್ಲಿ ಸಭೆ ನಡೆಯುತ್ತೆ. ಎಷ್ಟು ಸಭೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ದೊಡ್ಡ ಬರ್ತದೆ. ಸಭೆಗಳಲ್ಲಿ ಏನು ಏನು ಕ್ರಮ ವಹಿಸ್ತಾ ಇದ್ದಾರೆ, ಎಸ್ ಸಿ ಎಸ್ ಟಿ ಮೀಟಿಂಗ್ನಲ್ಲಿ ಯಾವ ರೀತಿ ಅವ್ರು ಚರ್ಚೆ ಮಾಡ್ತಾರೆ, ಎಸ್ ಸಿ ಎಸ್ ಟಿ ಮೀಟಿಂಗ್ನಲ್ಲಿ ಏನು ಅವರ ಒಂದು ಅಳಲು ಏನಿರ್ತದೆ, ನಮ್ಮ ಎಸ್ ಸಿ ಸಮುದಾಯದವ್ರದ್ದು ಇರ್ಬೋದು ಇಲ್ಲ ಎಸ್ ಟಿ ಸಮುದಾಯದವ್ರು ಇರ್ಬೋದು, ಏನು ಅಳಲು ಇರ್ತದೆ ಅಂತಕ್ಕಂಥದ್ದನ್ನ ಪಟ್ಟಿ ಮಾಡಿದ್ರೆ ಅಥವಾ ಅಲ್ಲಿ ಬಂದು ಅವರು ಮೀಟಿಂಗು ಸಭೆಗಳನ್ನ ಮಾಡೋಂಥದ್ದು ಮಾಡಿದ್ರೆ ಈ ರೀತಿ ಕೃತ್ಯಗಳು ನಡೆಯೋದು. ಅದು ರಾಜಕೀಯ ವ್ಯಕ್ತಿಗಳನ್ನ ತಗೊಳ್ಳಲ್ಲ, ಅದು ಯಾವುದೇ ಸಮುದಾಯದ ವ್ಯಕ್ತಿ ಆಗಿರಲಿ, ಆತ ಕೂಡ ಒಂದು ಕ್ಷೇತ್ರದ ಎಮ್ ಎಲ್ ಎ, ಜನಪ್ರತಿ ಸಾರ್ವಜನಿಕರ ಪ್ರತಿನಿಧಿಯಾಗಿದ್ದಾರೆ ಅಷ್ಟೇ.
ನಾವಿಲ್ಲಿ ಅವರು ಯಾವುದೋ ಒಂದು ಕ್ಯಾಟಗಿರಿಯಿಂದ ನಾವು ತಗೊಳ್ತೀವಿ ಅಂತ ಹೋದ್ರೆ ಎಲ್ಲರೂ ಕೂಡ ನಮ್ಮವರೇನೆ. ನಾವೆಲ್ಲ ನಾಚಿಕೆ ಪಡ್ಬೇಕಾಗಿರೋದು ಇಲ್ಲ ಗ್ರಾಮ ಅಲ್ಲ, ಅವ್ರ ತಲೆ ತೆಗಿಸ್ಬೇಕು. ಮತ್ತೆ ಇದೇ ಊರಿಗೆ ಬರ್ಬೇಕು ನೀವು ಓಟ್ ಕೇಳಕ್ಕೆ. ಎಕ್ಕಡ ದಾರ ಹಾಕಿಸ್ತೀನಿ ಬಂದ್ರೆ ನಿಮಗೆ. ಈಗ ಹೇಳ್ತಾ ಇದ್ದೀನಿ, ಗ್ರಾಮಕ್ಕೆ ಏನಾರು ಅವ್ರುಗಳು ಬಂದ್ರೆ ಚಪ್ಪಲಿ ಹೊಡೀರಿ ಅವ್ರಿಗೆ.
ಈ ತರ ಸ ನಸ ನಾವು ಬಿಡಿ, ಅವರು ಓಟ್ ಕೇಳೋ ಬದಲು ಒಂದು ಇಸ ಕೊಟ್ಬಿಡಿ, ಈ ತರ ಅವಮಾನ ಆಯ್ತದ ಅಂತ ಅಂದ್ಬಿಟ್ಟು.
ಗ್ರಾಮಕ್ಕೆ ಓಟ್ ಕೇಳ್ಕೊಂಡ್ ಬರ್ತಾರಲ್ಲ, ಆಗ ಅವ್ರುಗಳಿಗೆ ಏನಿಲ್ಲ, ಚಪ್ಪಲಿ ಹಿಡ್ಕೊಳ್ಳಿ ಬಾಗ್ಲೆ ಮುಂದೆ. ಓಟ್ ಕೇಳಕ್ಕೆ ಕ್ಯಾನ್ವಾಸಿಗೆ ಬರ್ತಾರಲ್ಲ, ಹಾಗೆ ಚಪ್ಪಲಿ ಹಿಡ್ಕೊಂಡು ನಿಂತ್ಕೊಳ್ಳಿ, ಅವ್ರಿಗೆ ಅರ್ಥ ಆಗ್ಬಿಟ್ಟು ವಾಪಸ್ ಹೋಗ್ಬೇಕು. ಈ ತರ ನಡೆದಾಗ ಹೋದ ವರ್ಷನೂ ಕೂಡ ಚುನಾವಣಾ ಬಹಿಷ್ಕಾರದ ಪೋಸ್ಟರ್ ಹಾಕಿದ್ರು ಇಲ್ಲಿ. ಬೋರ್ಡ್ನ ಬಂದು ತೆಗಿಸ್ತೀರಿ ಯಾಕೆ? ನಿಮ್ಗೆ ಅವಮಾನ ಆಗ್ತದೆ ಅಂತನಾ? ಆ ಗಲಾಟೆ ಮಾಡಿದ್ರಲ್ಲ, ಮನೆ ಮಠ ನುಗ್ಗಿ ಹೊಡೆದು ಧ್ವಂಸ ಮಾಡಿದ್ರಲ್ಲಪ್ಪ, ಎಷ್ಟು ಏನ್ ರೆಡಿ ಮಾಡ್ಕೊಟ್ಟಿದ್ದೀರಿ ಇಲ್ಲಿವರೆಗೂ? ಅಧಿಕಾರಿಗಳು ನಿದ್ದೆ ಮಾಡೋದು ಬಿಟ್ರೆ ಈ ಘಟನೆಗಳು ನಡೆಯಲ್ಲ. ನಾವು ಪ್ರತಿ ಸಾರಿ ಬಂದು ಸಂಘಟನೆಕಾರರಾಗ್ಲಿ ಇಲ್ಲ ಸಮುದಾಯದವ್ರು ನಿಮ್ಗೆ ಎಚ್ಚರಿಸಕ್ಕಾಗಲ್ಲ. ತಾವು ತಗೊಳ್ಳೋಂಥ ಸಂಬಳಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಈ ಥರ ಘಟನೆಗಳು ನಡೆಯಲ್ಲ ಅಂತಕ್ಕಂಥ ಮಾತನಾಡಿ. ಯಾಕಂತಂದ್ರೆ ಕಳೆದ ಬಾರಿನೂ ಕೂಡ ಈ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು, ತಾಲೂಕು ಆಡಳಿತದವರು ಚುರುಕಾಗಿದ್ದಿದ್ರೆ ಈ ಘಟನೆ ಮತ್ತೆ ನಡೀತಾರಲ್ಲ ಈ ಗ್ರಾಮದಲ್ಲಿ.
ಕೃತಿ ಆಗ್ತಾ ಇರ್ಲಿಲ್ಲ.
ರಾಜಕಾರಣಿಗಳ ಬೇಜವಾಬ್ದಾರಿತನ, ತಾಲೂಕು ಆಡಳಿತದ ಬೇಜವಾಬ್ದಾರಿತನ ಬೇಜವಾಬ್ದಾರಿತನ ನಿಜಕ್ಕೂ ನೋವಿನ ಸಂಗತಿ. ಬಟ್ ಆದ್ರೂ ನಾವು ಎದೆಗುಂದಲ್ಲ. ಭಾರತ ದೇಶದ ಮುಖ್ಯ ನ್ಯಾಯಾಧೀಶರಾಗಿ ಮೊನ್ನೆ ದಿನ ಪ್ರಮಾಣ ವಚನ ಸ್ವೀಕರಿಸಿರೋದು ಯಾರು? ಸಂತಸ ಪಡಬೇಕು ನಾವು, ಆ ಒಂದು ವಿಚಾರದಲ್ಲಿದ್ದೀವಿ. ಮೊದಲನೇ ಬಾರಿಗೆ ಎಪ್ಪತ್ತೆರಡು ವರ್ಷ ಅವಧಿನಲ್ಲಿ ಈಗ ಮೊದಲನೇ ಬಾರಿಗೆ ಐವತ್ತೆರಡನೇ ಮುಖ್ಯ ನ್ಯಾಯಾಧೀಶರಾಗಿ ಒಬ್ಬರು ಬೌದ್ಧಿಸ್ಟು ಅಂಬೇಡ್ಕರ್ ರೈಟ್ಸ್ ಅವರು ಬಿ ಆರ್ ಗವಾಯಿ ಅವರು ಅಧಿಕಾರನ ಸ್ವೀಕರಿಸ್ತಾರೆ. ಆ ಒಂದು ಸಂತಸದಲ್ಲಿ ನಾವಿದ್ರೆ ನೀವು ಅವಮಾನ ಮಾಡ್ತಿರಲ್ಲ. ನೀವೇನೋ ಮಾತಾಡಿದ್ರೆ ಹೇಳ್ತಿರಲ್ಲ, ಕೀಳು ಜಾತಿಯವರು, ಅವ್ರು ಒಲೈರು, ಅವ್ರು ಮಾದುಗರು, ಅವ್ರನ್ನ ನಾವು ಮುಟ್ಟಿಸ್ಕೋಬಾರ್ದು, ಅವರು ಟಚಬಲ್ ಪರ್ಸನ್, ಅನ್ಟಚಬಲ್ ಪರ್ಸನ್ ಅನ್ಕೊಂಡು. ನಾವಲ್ಲ, ನೀವು ಕೆಟ್ಟ ಮನಸ್ಸಿನವರು, ನಿಮ್ಮದು ಕೆಟ್ಟ ಮನಸ್ಥಿತಿ, ನಿಮ್ಮದು ಕೆಟ್ಟ ಯೋಚನೆ. ನಾವಲ್ಲ, ದೇಶಕ್ಕೆ ಸಂವಿಧಾನ ಬರೆದಂತ ಶ್ರೇಷ್ಠ ಜನಾಂಗದಲ್ಲಿ ಜನಿಸಿರೋರು ನಾವು. ನಾವಲ್ಲ ಕೀಳು. ಆ ಸಂವಿಧಾನದಲ್ಲಿ ಬದುಕ್ತಾ ಬದುಕ್ತಾರ ನೀವುಗಳು. ಈ ತರ ನಾವು ಮಾಡ್ಬೇಕಾಯ್ತದೆ. ನಾನು ಮೊನ್ನೆ ಮೈಸೂರಿನಲ್ಲೂ ಹೇಳಿದ್ದೀನಿ, ವಾಜಮಂಗಲ ಪ್ರತಿಭಟನೆ ನಡೆದಾಗ ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತೈತೆ. ಮತ್ತೆ ಇದೇನಾದ್ರು ರಿಪೀಟ್ ಆದ್ರೆ ಅಥವಾ ನಾವೇನಾದ್ರೂ ಮಾಡಬೇಕು ಅಂತ ನಿಂತ್ಕೊಂಡ್ರೆ ಹೇಳ್ತಾ ಇದ್ದೀನಿ, ಈಗಲೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮ್ಮ ರಾಜ್ಯದಲ್ಲಿ, ನಿಮ್ಮ ಜಿಲ್ಲೆನಲ್ಲ, ಇಡೀ ರಾಜ್ಯದಲ್ಲಿ ಯಾವ ಒಂದು ಫ್ಲೆಕ್ಸು, ಯಾವ ಒಂದು ಬೋರ್ಡು, ಯಾವುದೊಂದು ನಿಮ್ಮ ಪ್ರತಿಮೆಗಳಿರಲ್ಲ. ಅದು ಯಾವುದೇ ಜನಾಂಗದವರಾಗಿರಲಿ, ಇಲ್ಲ ಯಾವುದೇ ಕಿಡಿಗೇಡಿಗಳ ತಂಡ ಆಗಿರಲಿ, ಇಲ್ಲ ಯಾವುದೇ ಒಂದು ಸ್ವಯಂ ಪ್ರೇರಿತ ಘೋಷಣೆ ಮಾಡ್ಕೊಂಡಿರ್ತಕ್ಕಂಥ ಸಂಘಟನೆ ಆಗಿರಲಿ, ಇಲ್ಲ ಯಾವುದೇ ರಾಜಕಾರಣಿ ಉನ್ನ ಹುಮ್ಮಸ್ಸು ಅಥವಾ ಹುನ್ನಾರಗಳನ್ನ ಮಾಡಿ ಏನಾರು ಈ ಒಂದು ಕೃತ್ಯ ಮಾಡಿಸಿದ್ದಿದ್ರೆ ಅಥವಾ ಮಾಡಿಸುವಂಥ ಏನಾದ್ರು ಸಾಧ್ಯತೆಗಳಿದ್ರೆ ಮುಂದೆ ನಡೆದ್ರೆ ನಿಮ್ಗಂತೂ ಉಳಗಾಲ ಇಲ್ಲ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ತಾವು ಬರೆದಿಟ್ಕೊಳ್ಳಿ. ತಮ್ಮ ಮಾಧ್ಯಮದ ಮುಖಾಂತರ ನಾನು ನಂಜನಗೂಡು ತಾಲೂಕು ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ಕೊಳ್ಳೋದು, ನಿರಂತರವಾಗಿ ಈ ರೀತಿ ಘಟನೆ ನಡೀತಾ ಇದೆ. ಯಾಕಂದ್ರೆ ಹಿಂದೆನೂ ಇದೇ ಇದೇ ಗ್ರಾಮದಲ್ಲಿ ವಾಸ ಮಾಡ್ತಾ ಇರೋದವರು ಲೆಜೆಂಡರಿ ನಾಯಕರಿದ್ರು.
ಹೇಳಿ ಲೆಜೆಂಡರಿ ನಾಯಕರು. ಆ ಥರ ಏನಾದ್ರು ನಾವು ಮಾಡಕ್ ಮತ್ತೆ ಶುರು ಮಾಡಿದ್ರೆ ಬೇರೆ ಕತೆ ಆಗ್ಬಿಡ್ತೀರ. ನಿಮ್ಗೆ ಉದಾಹರಣೆ ಬದ್ನಾಳ್ ಒಂದು ದುರಂತ ನೆನ್ಸ್ಕೊಂಡ್ರೆ ಸಾಕು ನೀವು ರಿಪೀಟ್, ಜಾಸ್ತಿ ಏನ್ ಬೇಡ. ಧ್ರುವಣ್ಣ ಅವರಿದ್ರು ಅಂತ ಮಹಾನ್ ವ್ಯಕ್ತಿಗಳಿದ್ದಂಥ ಸಮಯದಲ್ಲಿ ನಡೆದಿಲ್ಲ. ಶ್ರೀನಿವಾಸ ಪ್ರಸಾದ್ ಅವರಿದ್ರು, ಆ ಸಮಯದಲ್ಲಿ ನಡೆದಿಲ್ಲ. ಅವ್ರುಗಳೆಲ್ಲ ಕಳ್ಕೊಂಡ್ಮೇಲೆ ನೀವು ಮಾಡ್ತೀರಾ ಅಂತಂದ್ರೆ ನಮ್ಗೆ ಯಾರು ಇಲ್ಲ, ನಮ್ಗೆ ನಾಯಕರಿಲ್ಲ ಅಂತ ಅಲ್ಲ. ಪ್ರತಿಯೊಬ್ರು ನಾಯಕರೇ ನಮ್ಮಲ್ಲಿ, ಪ್ರತಿಯೊಬ್ಬನೂ ನಾಯಕನೇ. ನಾವು ಬೇರೆ ಕೆಲಸ ಮಾಡ್ಬೇಕಾಯ್ತದ ನಮಗೆ. ಉದಾಹರಣೆಗೆ ಏನು ಹೇಳಿದೆ ನಾನು, ಬದ್ನಾಳ್ ಘಟನೆನ ಮತ್ತೆ ಮರುಕಳಿಸ್ಬೇಕಾಯ್ತದೆ. ಯಾವುದೇ ಜನಾಂಗದ ಮೇಲೆ ನಾವು ಅನುಮಾನ ಬಂದ್ರೆ ಅವ್ರುಗಳನ್ನ ನಾವು ಉಳಿಸಲ್ಲ. ಇದಕ್ಕೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ತದೆ, ಇನ್ನೊಂದಕ್ಕೆ ಆಗ್ತದಂತ ಪೊಲೀಸ್ ಇಲಾಖೆಯವರು ಆಮೇಲಿಂದ ಬಂದು ಮುನ್ನೆಚ್ಚರಿಕೆ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಈಗಲೇ ಮುಂಜಾಗ್ರತೆ ಕಥೆಯಿಂದ ಮತ್ತೆ ಈ ರೀತಿ ಘಟನೆಗಳು ನಡೀತಿರೋ ಹಾಗೆ ನೋಡ್ಕೋಬೇಕಾಗಿರೋದು ಅವರ ಕರ್ತವ್ಯ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಇವಾಗಲೇ ತಗೊಳ್ಳಿ.
ಜೈ ಭೀಮ್, ಜೈ ಮಂಜುನಾಥ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ಭೀಮಸೇನೆ, ಮೈಸೂರು ಗಾಂಧಿನಗರ.